ಶೀಲಾ, ನೀನು ಒಬ್ಬಳೇ ಈ ಸಮಾಜದ ಮುಂದೆ ಪತಿವ್ರತೆ ಎಂಬಂತೆ ಈ ಎಂ ಎಲ್ ಎ ದೇವೇಂದ್ರನ ಮುಂದೆ ಬಿಂಕದಿಂದ ಎದೆ ಉಬ್ಬಿಸಿ ತಿರುಗುತ್ತಾ ಇದೆಯಲ್ಲ, ತಿರುಗು ತಿರುಗು. ನಿನ್ನಂಥ ಸುಂದರ ಬೇಲೂರು ಶಿಲಾಬಾಲಿಕೆಯರು ನನ್ನಂತ ಕಾಮುಕನ ಕಣ್ಣಿಗೆ ಬಿದ್ದರೆ ಅವಳ ಕಥೆ ಅಲ್ಲಿಗೆ ಫಿನಿಶ್. ಶಿಲಾ, ಸಮಯ ಸಾಧಿಸಿಕೊಂಡು ನಿನ್ನ ಗರ್ತಿತನದ ಗೂಡಿಗೆ ಕಾಮ ಎಂಬ ಕಡ್ಡಿಯಿಂದ ಸುಡಿದ ಬಿಡೋಣಲ್ಲ ಈ ಗಂಡರ ಗಂಡ ದೇವೇಂದ್ರ. ರಮ್ಯಾ, ಮಗನೇ, ನಿನ್ನ ನಿನ್ನ ಮನೆ ಒಂದು, ಆದ್ರ ಬಾಗಿಲು ಮೂರು ಮಾಡಿದಾಗಲೇ ಈ ದೇವೇಂದ್ರನ ಸೇಡಿನ ಕ್ರಾಂತಿಗೆ ಮುಕ್ತಾಯ. ರಮ್ಯಾ, ಇಂದಿನಿಂದ ನಿನ್ನ ಜೀವದ ತಮ್ಮನಿಂದಲೇ ನಿನ್ನ ಮನೆಯಲ್ಲಿ ಹಂದಿ ನಾಯಿಗಳು ವಾಸ ಮಾಡಿಸುವುದೇ ಈ ಎಂ ಎಲ್ ಎ ದೇವೇಂದ್ರನ ಮುಂದಿನ ಸ್ಕೆಚ್. ಮಂಗ, ಹೇ ಮಂಗ,
ಹೇಳ್ರಿ ಧನ್ಯರ. ನೀವು ಹೇಳಿದ ಕೆಲಸ ಪಕ್ಕಾ ಮಾಡ್ಕೊಂಡ್ ಬಂದೇನ್ರಿ.
ಏನೋ ಅದು ಪಕ್ಕ ಮಾಡ್ಕೊಂಡು ಬಂದಿರೋದು?
ಆ ಸಾಗರ್ನ ಕಿವ್ಯಾಗ ಇದ್ದುದು ಇಲ್ಲದು ಎಲ್ಲಾ ಊದಿ ಬಂದೇನ್ರಿ ಯಪ್ಪ.
ಶಬಾಷ್ ಮಂಗ, ಶಬಾಷ್. ನಿನ್ನಂತ ಶಕಿನಿಗಳ ಬೆಂಬಲಿರುವಾಗಲೇ ನನ್ನಂತ ಶ್ರೀಮಂತರ ಭಂಡ ಪುಂಡಾಟಕ್ಕೆ ನಿತ್ಯವೇ ರೈತರ ಮೇಲೆ ಗುಡಗ ಸಿಡಲಂತೆ ಗದ್ದರಿಸ್ತಿರುವೆ. ಆ ಮಂಗ, ಯಾವಾಗ ಬರ್ತೀನಿ ಅಂದ ಸಾಗರ?
ಈಗ ಬರಬ್ಲಿ ಮಾಡಿ ಬಂದೇನ್ರಿ ಈಗ ಸದ್ಯಕ್ಕ.
ನಮಸ್ಕಾರ ಎಮ್ ಎಲ್ ಎ ಅವರಿಗೆ. ಸರ್, ನೀವು ಮಾಡುವ ಹಣ ಸಹಾಯವನ್ನು ಈ ಎಂದಿಗೆ ಮರೆಯುವುದಿಲ್ಲ ಈ ಬಡವ.
ಸಾಗರ್, ನಾನು ನಿನಗೆ ಮಾಡಿದ ಹಣದ ಸಹಾಯವನ್ನು ನನ್ನ ದೃಷ್ಟಿಯಲ್ಲಿ ಒಂದು ಸಣ್ಣ ಹುಳುವಿನ ಕೀಲದಂತೆ. ನೀನು ಇನ್ನು ಈ ಸಮಾಜದಲ್ಲಿ ಎತ್ತರಕ್ಕೆ ಬೆಳಿಬೇಕಾದರೆ ನೀನು
ನೀವು ನನಗೆ ಇನ್ನಷ್ಟು ಮನಸ್ಸು ಮಾಡಬೇಕು.
ನಾನು ಇನ್ನಷ್ಟು ಮನಸ್ಸು ಮಾಡಬೇಕಾದ್ರೆ ನೀನು ನಿನ್ನ ಮನಸ್ಸನ್ನು ಕಲ್ಲಿನಿಗಿಂತ ಕಠೋರ ಮಾಡ್ಕೋತೀಯ. ಇದು ನಿನ್ನಿಂದ ಯಾವಾಗಲಾದ್ರೂ ಸಾಧ್ಯವೇ?
ಅಸಾಧ್ಯ ಅನ್ನೋ ಮಾತು ನನ್ನ ಲೈಫಲ್ಲೇ ಇಲ್ಲ.
ಧನ್ಯರ ಧನ್ಯರ ಈ ಮಬ್ಬ ಕುರಿ ನಿಮ್ ಬೆನ್ನಿಗೆ ಬೀಳಂಗ್ ಕಾಣ್ತದ್ರಿ. ಇದಕ್ ಇನ್ನಷ್ಟು ಸ್ವಲ್ಪ ಪುಂಗಿ ಊದ್ ಬಿಡ್ರಿ ಅಪ್ಪ.
ಮಂಗ, ನಾನು ಊದುವ ಪುಂಗಿ ಅದಕ್ಕೆ ದೊಡ್ಡ ದೊಡ್ಡ ಸರ್ಪಗಳೇ ಹಿಡಿ ಎತ್ತಿ ತಲೆಗೆ ಬೀಳುವಾಗ ಈ ಪಟಪಸ್ ಯಾವ ಯಾವ ಲೆಕ್ಕ.
ಸರ್, ನೀವು ಕರೆಸಿದ ಕಾರಣ ಸ್ವಲ್ಪ ಬೇಗನೆ ಹೇಳಿ. ಮನೆಯಲ್ಲಿ ನನ್ನ ಮಿಸ್ಸಸ್ ದಾರಿ ಕಾಯ್ತಾ ಕುಂತಿರುವೆ.
ಕಾಯ್ತಾ ಇರ್ಬೇಕು ಸಾಗರ್, ಕಾಯ್ತಾ ಇರ್ಬೇಕು. ಯಾಕೆ ಅಂದ್ರೆ ನಿನ್ನದು ಹೊಸ ಸಂಸಾರ ನೋಡು. ನೀವು ಗಂಡ ಹೆಂಡರು ಹೀಗೆ ಸುಖವಾಗಿ ನಗು ನಗುತ್ತಾ ಇರ್ಬೇಕಾದರೆ
ಸರ್, ನಿಮ್ಮ ಮನಸ್ಸಲ್ಲಿರೋದು ಬಿಚ್ಚ ಹೇಳಿ.
ಏನೂ ಇಲ್ಲ ತಮ್ಮ, ಆ ಮನ್ನ ಮಠದಾಗ ಹೇಳಿದಲ್ಲ ಆ ವಿಷಯ.
ಸರ್ ನೋಡಿ ಯಜಮಾನ್ರಿ, ನೀವು ನನ್ನ ತಲೆಯಲ್ಲಿ ತುಂಬದ ಬಾಂಬ ನಮ್ಮ ಮನೆಯೊಳಗೆ ಸ್ಫೋಟ ಆಗಬೇಕಂದ್ರೆ ನೀವು ನನಗೆ ಇನ್ನೊಂದಿಷ್ಟು ಹಣ ಸಹಾಯ ಮಾಡಬೇಕು.
ಹಣದ ಸಹಾಯ.
ಲಕ್ಷ್ಮಿಯೇ ನನ್ನ ಮನೆಯಲ್ಲಿ ಕಾಲು ಮುರಿದುಕೊಂಡು ಬಿದ್ದಿರುವಾಗ ನಾನು ನಿನಗೆ ಹಣ ಕೊಡಲು ಸಿದ್ಧನಾಗಿರುವೆ. ಕೇಳು, ಲಕ್ಷ ಬೇಕಾ ಇಲ್ಲ ಎರಡು ಲಕ್ಷನ?
ಸರ್, ನೀವು ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ರಿ, ನೀವು ಹೇಳಿದ ಕೆಲಸ ಗಪ್ಚುಪ್ಪಾಗೇ ಮುಗಿಸ್ತೀನಿ.
ಹೇ ಮಗ, ಒಳಗಡೆ ಹೋಗಿ ಎರಡು ಲಕ್ಷ ಹಣ ತೆಗೆದುಕೊಂಡು ಈ ಸಾಗರನಿಗೆ ಕೊಡು.
ಆಯ್ತ್ ಆಯ್ತ್ ತಗೋರಿ ಧನ್ಯರ.
ನೋಡು ಸಾಗರ, ಹಣ ಸಿಗುತ್ತದೆ ಎಂದು ತಿಳಿದು ಕಂಠಮಠ ಬ್ರ್ಯಾಂಡಿಯನ್ನು ಕುಡಿದು ಹೆಂಡತಿ ಪಕ್ಕದಲ್ಲಿ ನಿದ್ರೆ ಮಾಡಿದ್ರೆ ಮಗನೇ, ನೀನು ಮುಂದೆ ನನ್ನ ಕೈಯಲ್ಲಿ ಸಜೀವ ದಹನ ಆಗುತ್ತೀಯ.
ತಗೋರೋ ತಮ್ಮ, ಇವು ಎರಡು ಲಕ್ಷ ರೂಪಾಯಿ. ಓ ಧನ್ಯರ, ಒಂದ್ ಫೋಟೋ ತೆಗೀರಿ, ಇಲ್ಲ ಒಂದ್ ಹಿಡಿಯೋರಿ ಮಾಡ್ರಿ. ಮೊನ್ನೆ ಯಾಕಂದ್ರ ಇವ್ರ ಅಣ್ಣ ಒಂದ್ ಲಕ್ಷ ರೂಪಾಯಿ ತಗೊಂಡು ಸುಳ್ಳಾಡೇನ್ರಿ. ಇದು ನಮಗ್ ಏನ್ರಿ ಬಲ್ಯಕ್ ಪುರಾವ ಬೇಕಾಗ್ತದ.
ಎಮ್ ಎಲ್ ಅವ್ರೇ, ನಾಳೆನೆ ನಮ್ಮ ಮನೆಯಲ್ಲಿ ಮಹಾಭಾರತ ಶುರುವಾಯಿತು.
ಮಗ, ನೋಡಿದೇನೋ ಈ ದಶಮುಖ ದೇವೇಂದ್ರನ ದಶಾವತಾರವನ್ನು?
ಧನ್ಯರ, ನೀವು ದಶಕ್ರ ಎಲ್ಲ ತರ್ತೇವ್ ನಡ್ರಿ.
ರಮ್ಯಾ, ಇನ್ನ ಮುಂದೆ ನೋಡ್ತಾ ಇರೋಲೇ ಮಗನ ಈ ದೇವೇಂದ್ರನ ಕಪಟ ಕಾರಸ್ಥನದ ಆಟವನ್ನು. ನಿನ್ನ ಜೀವನ ತಂಬನಿಂದಲೇ ದೇಗುಲದಂತೆ ತುಂಬಿರುವ ನಿನ್ನ ಸಂಸಾರದ ಮನೆ ಬರುಕು ಬಿಟ್ಟು ಗೋಡೆಯಂತೆ. ಮಂಗ, ಇದೇ ಸಂತೋಷದಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಒಂದು ಪಾರ್ಟಿಯನ್ನು ಅರೇಂಜ್ ಮಾಡ.
ಆಯ್ತು ರೀ ಧನ್ಯರ, ಕರ್ಕೊಂಡ್ ಬರ್ತೀನಿ.